ಕೃಷ್ಣಾ ಸೇತುವೆ ನಿರ್ಮಾಣದ ವೇಳೆ ಅನಾದಿ ಕಾಲದ ಮೂರ್ತಿಯೊಂದು ಪತ್ತೆಯಾಗಿದೆ ಎನ್ನುವಂತಹ ಮಾಹಿತಿ ಇದೆ. ರಾಯಚೂರು ತಾಲೂಕಿನ ಕೃಷ್ಣಾ ನದಿಯಲ್ಲಿ ವಿಷ್ಣು ಹಾಗೂ ಶಿವಲಿಂಗ ಪತ್ತೆಯಾಗಿದೆ. 12ರಿಂದ 15ನೇ ಶತಮಾನದ ವಿಗ್ರಹಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಕೃಷ್ಣದೇವರಾಯ ಸ್ಥಾಪಿಸಿದ ವಿಗ್ರಹಗಳು ಅಂತ ಹೇಳಿ ಸದ್ಯ ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗಿದೆ. ನೋಡಿ, ಈ ಬಗ್ಗೆ ಇತಿಹಾಸಕಾರರು ಒಂದಷ್ಟು ಅಧ್ಯಯನವನ್ನ ನಡೆಸಿದ್ದಾರೆ. 12ರಿಂದ 15ನೇ ಶತಮಾನದ ವಿಗ್ರಹಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಕೃಷ್ಣದೇವರಾಯ ಸ್ಥಾಪಿಸಿದಂತಹ ವಿಗ್ರಹಗಳದು ಇತಿಹಾಸಕಾರರು ಆ ಬಗ್ಗೆ ಅಧ್ಯಯನವನ್ನ ಮಾಡಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಲ್ಲಿ ನೋಡ್ತಾ ಹೋಗೋಣ. ರಾಯಚೂರು ತಾಲೂಕಿನ ಗಡಿಭಾಗದಲ್ಲಿ ಇರುವಂತಹ ಕೃಷ್ಣಾ ನದಿಯಲ್ಲಿ ಇದು ಪತ್ತೆಯಾಗಿರೋದು. ನೋಡಿ, ಆ ಫೋಟೋಗಳನ್ನು ಗಮನಿಸಬಹುದು. ಕೃಷ್ಣಾ ನದಿಯಲ್ಲಿ ಪತ್ತೆಯಾಗಿರುವಂತಹ ವಿಗ್ರಹಗಳದು. ಕೃಷ್ಣಾ ನದಿಗೆ ಅಡ್ಡಲಾಗಿ ಹೊಸ ಸೇತುವೆ ನಿರ್ಮಾಣ ಸಮಯದಲ್ಲಿ ಪತ್ತೆಯಾಗಿದೆ. ಕೃಷ್ಣಾ ನದಿಯಲ್ಲಿ ದೊರೆತಂತಹ ವಿಷ್ಣು ಹಾಗೂ ಈಶ್ವರಲಿಂಗ 12 ಹಾಗೂ 15ನೇ ಶತಮಾನದ ವಿಗ್ರಹಗಳು ಅಂತ ಹೇಳಿ ಸದ್ಯ ಇತಿಹಾಸಕಾರರು ಅಂದಾಜಿಸಿದ್ದಾರೆ. ಕೃಷ್ಣದೇವರಾಯ ಸ್ಥಾಪಿಸಿದ ವಿಗ್ರಹಗಳಿರಬಹುದು ಅಂತ ಸದ್ಯ ಇತಿಹಾಸಕಾರರು ಅಂದಾಜಿಸಿದ್ದಾರೆ. ಬಟ್ ಒಂದಷ್ಟು ಕೂಲಂಕುಷವಾಗಿ ಈ ಬಗ್ಗೆ ಅಧ್ಯಯನವನ್ನ ಮಾಡ್ತಾರೆ. ನಂತರ ಇದು ಯಾವ ಕಾಲದ ಮೂರ್ತಿ ಅನ್ನೋದು ಗೊತ್ತಾಗುತ್ತೆ. ಬಟ್ ಸದ್ಯ ಕೃಷ್ಣ ಸೇತುವೆ ನಿರ್ಮಾಣದ ವೇಳೆ ಅನಾದಿ ಕಾಲದ ಮೂರ್ತಿ ಪತ್ತೆಯಾಗಿರೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಕೃಷ್ಣಾ ಸೇತುವೆ ನಿರ್ಮಾಣದ ವೇಳೆ ಅನಾದಿ ಕಾಲದ ಮೂರ್ತಿಯೊಂದು ಪತ್ತೆಯಾಗಿದೆ. ರಾಯಚೂರು ತಾಲೂಕಿನ ಕೃಷ್ಣಾ ನದಿಯಲ್ಲಿ ವಿಷ್ಣು ಹಾಗೂ ಶಿವಲಿಂಗ ಪತ್ತೆಯಾಗಿರುವುದು 12ರಿಂದ 15ನೇ ಶತಮಾನದ ವಿಗ್ರಹಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಕೃಷ್ಣದೇವರಾಯ ಸ್ಥಾಪಿಸಿದಂತಹ ವಿಗ್ರಹಗಳು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಆ ಫೋಟೋವನ್ನು ನೀವು ಗಮನಿಸಬಹುದು. 12ರಿಂದ 15ನೇ ಶತಮಾನದ ವಿಗ್ರಹಗಳು ಅಂತ ಸದ್ಯ ಇತಿಹಾಸಕಾರರು ಅಂದಾಜಿಸ್ತಾ ಇದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ನೀಡ್ತಾ ಹೋಗ್ತಾರೆ. ಅನಿಲ್, ವಿಷ್ಣು ಹಾಗೂ ಶಿವಲಿಂಗದ ವಿಗ್ರಹ ಪತ್ತೆಯಾಗಿರುವಂಥದ್ದು ಸದ್ಯ ಇತಿಹಾಸಕಾರರು ಏನ್ ಹೇಳ್ತಿದ್ದಾರೆ? ಯಾವಾಗ ಪತ್ತೆಯಾಗಿದ್ದು, ಯಾವ ಸಂದರ್ಭದಲ್ಲಿ ವಿಗ್ರಹಗಳ ಪತ್ತೆಯಾಗಿದ್ದು ಅನಿಲ್?
ಏನು ಕೃಷ್ಣ Raichur ತಾಲೂಕಿನ ಕೃಷ್ಣಾ ನದಿ ಸೇತುವೆ ಮೇಲೆ ಹೊಸ ಸೇತುವೆ ಕೂಡ ನಿರ್ಮಾಣ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅಲ್ಲಿ ಇರುವಂತ 85 ವರ್ಷಗಳ ಹಳೆಯ ಸೇತುವೆ ಇರುವಂತ ಹಿನ್ನೆಲೆಯಲ್ಲಿ ಏನ್ Raichur ಗಡಿಭಾಗಕ್ಕೆ ಹೊಂದ್ಕೊಂಡಿರುವಂತದ್ದು, ತೆಲಂಗಾಣ ಮತ್ತು ಕರ್ನಾಟಕಕ್ಕೆ ಹೊಂದ್ಕೊಂಡಿರುವಂತ ಸೇತುವೆ ಆಗಿರುವಂತದ್ದು. ಅದು ಹೊಸ ಸೇತುವೆಯನ್ನು ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಏನು ಆದಿವಾರ ರಾತ್ರಿ ಮಾತ್ರ ವಿಗ್ರಹಗಳು ಕೂಡ ಏನು ಅಲ್ಲಿ ನದಿಯಲ್ಲಿ ಅಗೆಯಂತ ಸಂದರ್ಭದಲ್ಲಿ ವಿಷ್ಣುವಿನ ಮೂರ್ತಿ ಮತ್ತು ಶಿವಲಿಂಗ ಮೂರ್ತಿ ಇನ್ನು 4-5 ವಿಗ್ರಹಗಳು ಕೂಡ ಇವತ್ತು ಪತ್ತೆಯಾಗಿರುವಂತದ್ದು. ಏನು ಅಲ್ಲಿ ಇತಿಹಾಸಕಾರರು ಹೇಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಏನು 2000 ಅಲ್ಲಿರುವಂತ 11, 12 ಮತ್ತು 15ನೇ ಶತಮಾನದ ವಿಗ್ರಹಗಳು ಆಗಿರುವಂತದ್ದು ಅಂತೇಳಿ ಅಂದಾಜಿಸಲಾಗ್ತಾ ಇರುವಂತದ್ದು. ಇತಿಹಾಸಕಾರರು ಕೃಷ್ಣ ದೇವರಾಯ ಅವರ ಸ್ಥಾಪಿಸಿರುವಂತಹ ವಿಗ್ರಹಗಳು ಇರಬಹುದು ಎಂದು ಇತಿಹಾಸಕಾರರು ಕೂಡ ಒಂದ್ ರೀತಿಯಾಗಿ ಹೇಳ್ತಾ ಇದ್ದಾರೆ. ದಿವ್ಯ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಅನಿಲ್. ಕೃಷ್ಣಾ ಸೇತುವೆ ನಿರ್ಮಾಣದ ಸಂದರ್ಭದಲ್ಲಿ ಅನಾದಿ ಕಾಲದ ಮೂರ್ತಿ ಪತ್ತೆಯಾಗಿದೆ. ಫೋಟೋಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಹೆಚ್ಚಿನ ಅಧ್ಯಯನ ಅನ್ನೋದಾಗತ್ತೆ. ಅಧ್ಯಯನದ ನಂತರದ ಸಂದರ್ಭದಲ್ಲಿ ಇದು ಯಾವ ಕಾಲದ್ದು, ಏನು ಎತ್ತ ಕೂಲಂಕುಷವಾಗಿ ಮಾಹಿತಿ ಅನ್ನೋದು ಲಭ್ಯವಾಗುತ್ತೆ. ನೋಡಿ, ವಿಷ್ಣು ಹಾಗೂ ಈಶ್ವರಲಿಂಗ ಪತ್ತೆಯಾಗಿರುವುದನ್ನು ನೀವಿಲ್ಲಿ ಗಮನಿಸಬಹುದಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.